ಎಲ್ರಿಗೂ ನಮಸ್ಕಾರ, SRUSTI INFO YouTube ಚಾನಲ್ಗೆ ಸ್ವಾಗತ. ಇದರಲ್ಲಿ ನಾವು ಆ, ಶಿಕ್ಷಕರ ಮತ್ತು ಉಪನ್ಯಾಸಕರ ಮಕ್ಕಳ ಒಂದು ಧನ ಸಹಾಯ ಸ್ಕಾಲರ್ಶಿಪ್ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡ್ತಾ ಹೋಗೋಣ. ಶಿಕ್ಷಕರ ಕಲ್ಯಾಣ ನಿಧಿಯಿಂದ ಶಿಕ್ಷಕರ ಮತ್ತು ಉಪನ್ಯಾಸಕರ ಮಕ್ಕಳಿಗೆ ಕೊಡುವಂತಹ ವಿಶೇಷವಾದ ಸ್ಕಾಲರ್ಶಿಪ್ ಬಗ್ಗೆ ಮಾಹಿತಿ ಇದೆ. ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಇಲ್ಲಿ ಅಧಿಕೃತವಾದ ಅಧಿಸೂಚನೆ ಶಿಕ್ಷಕರ ಕಲ್ಯಾಣ ಪ್ರತಿಷ್ಠಾನದಿಂದ. ಓಕೆ, ಡೀಟೇಲ್ಸ್ ನೋಡ್ತಾ ಹೋಗೋಣ. ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಧಿಸೂಚನೆ ಹೊರಡಿಸಿರುವಂಥದ್ದು. ವಿಷಯ ಕೊಡ್ತಾದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಿಕ್ಷಕರ ಉಪನ್ಯಾಸಕರ ಮಕ್ಕಳ ಉನ್ನತ ವ್ಯಾಸಂಗಕ್ಕೆ ಧನ ಸಹಾಯ ಮಂಜೂರು ಮಾಡಲು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸುವ ಬಗ್ಗೆ ಅಂತೇಳಿ. ಓಕೆ, ಶಿಕ್ಷಕರ ಮತ್ತು ಉಪನ್ಯಾಸಕರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದಕ್ಕೋಸ್ಕರ ಪ್ರತಿ ವರ್ಷನೂ ಕೂಡ ಕಾಲಾಗುತ್ತೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸ್ಕಾಲರ್ಶಿಪ್ ಇವಾಗ ಕಾಲಾಗ್ತದೆ. ನೋಡಿ, ವಿಡಿಯೋನ ನೋಡ್ತಾ ಹೋಗೋಣ. ಓಕೆ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ವ್ಯಾಸಂಗ ಮಾಡುತ್ತಿರುವ ಸರ್ಕಾರಿ ಅನುದಾನಿತ ಶಿಕ್ಷಕರ ಉಪನ್ಯಾಸಕರ ಮಕ್ಕಳ ಉನ್ನತ ವ್ಯಾಸಂಗಕ್ಕೆ ಧನಸಹಾಯ ಮಂಜೂರು ಮಾಡುವ ಸಲುವಾಗಿ ರಾಷ್ಟ್ರೀಯ ಶಿಕ್ಷಕರ ಕಲ್ಯಾಣ ಪ್ರತಿಷ್ಠಾನದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ದಿನಾಂಕ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಆಹ್ವಾನಿಸಲಾಗಿದೆ ಅಂತೇಳಿ. ಅಂದರೆ ಶಿಕ್ಷಕರು ಮತ್ತು ಉಪನ್ಯಾಸಕರ ಮಕ್ಕಳು ಅವರು ಏನಾಗಿರುತ್ತೆ ಅಂದರೆ ಶಿಕ್ಷಕರ ಕಲ್ಯಾಣ ಪ್ರತಿಷ್ಠಾನದಲ್ಲಿ ನೋಂದಾಯಿಸಿರ್ಬೇಕಾಗುತ್ತೆ. ಅವರ ಮಕ್ಕಳಿಗೋಸ್ಕರ ಏನು ಧನಸಹಾಯಕ್ಕಾಗಿ ಸ್ಕಾಲರ್ಶಿಪ್ಗೋಸ್ಕರ ಅಪ್ಲಿಕೇಶನ್ ಕಾಲ್ ಮಾಡಿದ್ದಾರೆ. ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟು ಒಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಅದೇ ಥರ ಕೊನೆಯ ದಿನಾಂಕ ಮೂವತ್ತೊಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಅರ್ಹ ಶಿಕ್ಷಕರು, ನಿವೃತ್ತ ಶಿಕ್ಷಕರು, ಉಪನ್ಯಾಸಕರು, ನಿವೃತ್ತ ಉಪನ್ಯಾಸಕರು, ಪ್ರಾಂಶುಪಾಲರು ಆನ್ಲೈನ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಅಂದರೆ ಈ ಸ್ಕಾಲರ್ಶಿಪ್ಗೆ ಆನ್ಲೈನ್ ಮೂಲಕ ಮಾತ್ರ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇದಕ್ಕಿಂತ ಮುಂಚೆ ಅಂದರೆ ಒಂದು ಎರಡು ವರ್ಷದಿಂದ ಆಫ್ಲೈನಲ್ಲಿ ಅಪ್ಲಿಕೇಶನ್ ತಗೊಂಡು ಅರ್ಜಿ ಸಲ್ಲಿಸ್ತಾ ಇದ್ರು. ಆದರೆ ಇವಾಗ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು ಕೊಟ್ಟಿದ್ದಾರೆ. ಶಿಕ್ಷಕರ ಕಲ್ಯಾಣ ನಿಧಿ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಸರ್ವಿಸ್ ಇಲ್ಲರು ಪ್ಲಸ್ ರಿಟೈರ್ಡ್ ಆಗಿರೋರು, ನಿವೃತ್ತ ಪ್ರಾಂಶುಪಾಲರು, ಉಪನ್ಯಾಸಕರು, ನಿವೃತ್ತ ಶಿಕ್ಷಕರು, ನಿವೃತ್ತ ಉಪನ್ಯಾಸಕರು ಅಂತ ಕೊಟ್ಟಿದ್ದಾರೆ. ಅದನ್ನು ಕೂಡ ನೋಡ್ತಾ ಹೋಗೋದಾಗುತ್ತೆ. ಹೇಗೆ ಸರ್ವಿಸ್ ಇಲ್ಲರು ಮತ್ತು ರಿಟೈರ್ಡ್ ಎರಡು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಓಕೆ, ಉನ್ನತ ವ್ಯಾಸಂಗದ ಧನಸಹಾಯಕ್ಕಾಗಿ ಬರುವ ಭೌತಿಕ ಅರ್ಜಿಗಳನ್ನು ಈ ಕಚೇರಿಯಲ್ಲಿ ಪರಿಗಣಿಸಲಾಗುವುದಿಲ್ಲ. ಅಂದರೆ ಆಫ್ಲೈನ್ ನೀವು ಅಪ್ಲಿಕೇಶನ್ ಫಿಲ್ಅಪ್ ಮಾಡ್ಕೊಡ್ತೀರಾ ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡೋದ್ರಲ್ಲಿ ಕೂಡ ಕೊಟ್ಟಿದ್ದಾರೆ. ಶಿಕ್ಷಕರ ಕಲ್ಯಾಣ ನಿಧಿ ಜಾಲತಾಣ K S T B F online dot Karnataka dot G O V dot in ಈ ವೆಬ್ಸೈಟ್ ಮೂಲಕ ಅಥವಾ ಸಾರ್ವಜನಿಕ ಶಿಕ್ಷಣ ಇಲಾಖೆ ಜಾಲತಾಣ H T P S H T T P slash school education dot K R school education dot Karnataka dot G O V dot in. ಮತ್ತೊಂದು ಸರಿ ವೆಬ್ಸೈಟ್ ವಿಳಾಸ ನೋಡ್ತಾ ಹೋಗೋಣ, H T P school education dot Karnataka dot G O V dot in. ಈ ವೆಬ್ಸೈಟ್ಗೆ ಭೇಟಿ ನೀಡಿದಾಗ ಅಲ್ಲಿ T B F bar S W F online services ಅಂತಲೇ ಬರುತ್ತೆ. ಆ ಲಿಂಕ್ ಮೂಲಕ ಆಜೀವ ಸದಸ್ಯತ್ವದ ಹೊಸ ಕಾರ್ಡ್ ಸಂಖ್ಯೆ ಪಡೆದವರು ಹಳೆಯ ಆಜೀವ ಸದಸ್ಯತ್ವದ ಕಾರ್ಡನ್ನು ಆನ್ಲೈನ್ ಮೂಲಕ ನವೀಕರಿಸಿಕೊಂಡು ಶಿಕ್ಷಣ ನವೀಕರಿಸಿಕೊಂಡ ಶಿಕ್ಷಕರು ಮಾತ್ರ ಉನ್ನತ ವ್ಯಾಸಂಗದ ಧನಸಹಾಯಕ್ಕೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅಂದರೆ ಇದಕ್ಕಿಂತ ಮುಂಚೆ ಆಜೀವ ಸದಸ್ಯತ್ವ ಲೈಫ್ ಟೈಮ್ ಮೆಂಬರ್ಶಿಪ್ ಕಾರ್ಡಿಗೆ ಆಫ್ಲೈನ್ ಇತ್ತು. ಅದಾದ ನಂತರದಲ್ಲಿ ಇವಾಗ ಆನ್ಲೈನಲ್ಲಿ ನೀವು ಹೊಸ ನಂಬರ್ನ ಪಡ್ಕೋಬೇಕಾಗುತ್ತೆ, ಹೊಸ ಕಾರ್ಡನ್ನು ಪಡ್ಕೊಂಡು ಹೊಸ ಸಂಖ್ಯೆನ ಪಡ್ಕೋಬೇಕಾಗುತ್ತೆ. ಅವರು ಮಾತ್ರ ಅಪ್ಲಿಕೇಶನ್ ಹಾಕಕ್ಕೆ ಅರ್ಹರಾಗಿರ್ತಾರೆ ಅಂತೇಳಿ. ಅಂದರೆ ಒಂದು ಕುಟುಂಬಕ್ಕೆ ಒಬ್ಬ ವಿದ್ಯಾರ್ಥಿಗೆ ಮಾತ್ರ ಧನ ಸಹಾಯ ನೀಡಲಾಗುತ್ತೆ. ಕ್ಲಿಯರಾಗಿ ಕೊಟ್ಬಿಟ್ಟಿದ್ದಾರೆ, ಒಂದು ಫ್ಯಾಮಿಲಿಯಲ್ಲಿ ಒಬ್ಬ ವಿದ್ಯಾರ್ಥಿಗೆ ಮಾತ್ರ. ಅವರು P U C, degree, M A, M B B S, B E, engineering ಈ ಥರ ಯಾವುದರ ಕೋರ್ಸ್ ಆಗಲಿ ಒಂದು ಒಳ್ಳೆ ಅಮೌಂಟನ್ನು ಸ ಏನು ಶಿಕ್ಷಕರ ಕಲ್ಯಾಣ ನಿಧಿಯ ಮಕ್ಕಳಿಗೋಸ್ಕರ ಕೊಡ್ತಾ ಇದ್ದಾರೆ. ಓಕೆ, ವಿದ್ಯಾರ್ಥಿಯ ತಂದೆ ತಾಯಿ ಇಬ್ಬರು ಶಿಕ್ಷಕರು ಉಪನ್ಯಾಸಕರಾಗಿದ್ದರೆ ಕುಟುಂಬಕ್ಕೆ ಒಬ್ಬರು ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶವಿರುತ್ತೆ. ಅಂದರೆ ಅಕಸ್ಮಾತ್ ಇಬ್ಬರು ಟೀಚರ್ಸ್ ಆಗಿದ್ರು ಅಂತ ಅನ್ಕೊಳ್ಳೋಣ, ಇಬ್ಬರು ಟೀಚರ್ಸ್ ಆಗಿದ್ರು ಅಂದರೂ ಕೂಡ ಅವರಿಬ್ಬರಿಗೂ ಸೇರಿ ಒಬ್ಬರೇ ಅಪ್ಲಿಕೇಶನ್, ಒಂದು ಮಗು ಮಾತ್ರ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರುತ್ತೆ. ಇಬ್ಬರು ಮೂರು ಜನ ಮಕ್ಕಳಿದ್ರೆ ಎಲ್ಲರೂ ಕೂಡ ಇಲ್ಲಿ ಏನು ಧನ ಸಹಾಯದ ಸ್ಕಾಲರ್ಶಿಪ್ಪನ್ನು ಕೊಡಲ್ಲ, ಒಂದು ಮಗುವಿಗೆ ಮಾತ್ರ ಇಲ್ಲಿ ಸ್ಕಾಲರ್ಶಿಪ್ಪನ್ನು ಕೊಡ್ತಾರೆ. ಓಕೆ, ವಿವರಗಳನ್ನ ಕೊಡ್ತಾ ಇದ್ದಾರೆ. ಅಪ್ಲಿಕೇಶನ್ ಜೊತೆಗೆ ಏನೇನು ಹಾಕಬೇಕಾಗುತ್ತೆ, ಏನೇನು ಡಾಕ್ಯುಮೆಂಟ್ಸ್ ಇರಬೇಕಾಗುತ್ತೆ ನಾವು ಅಂತೇಳಿ. ಓಕೆ, ಸೇವೆಯಲ್ಲಿರುವ ಶಿಕ್ಷಕರು ವೇತನ ಬಟವಾಡೆ ಅಥವಾ ನಿಯಂತ್ರಣಾಧಿಕಾರಿಗಳ ಸಹಿ ಪಡೆದು ಅರ್ಜಿಗಳನ್ನು ಸಲ್ಲಿಸುವುದು. ಅಂದರೆ ಆಲ್ರೆಡಿ ಸರ್ವಿಸಲ್ಲಿ ಇರುವಂಥವ್ರು ವೇತನ ಬಟವಾಡೆ ಡ್ರಾಯಿಂಗ್ ಆಫೀಸರಿಂದ ಸರ್ಟಿಫಿಕೇಟ್ ತಗೊಂಡು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ನಿವೃತ್ತ ಶಿಕ್ಷಕರು ಪತ್ರಾಂಕಿತ ಅಧಿಕಾರಿಯಿಂದ ದೃಢೀಕರಿಸಿ ಸಲ್ಲಿಸುವುದು. ಅಂದರೆ ಅಕಸ್ಮಾತ್ ರಿಟೈರ್ಡ್ ಆಗಿದ್ರೆ ಅವ್ರಿಗೆ ಗೆಜೆಟೆಡ್ ಆಫೀಸರಿಂದ ದೃಢೀಕರಿಸಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಓಕೆ, ಅರ್ಜಿಯಲ್ಲಿ ನಮೂದಾಗಿರುವ ಕೋರ್ಸ್ಗಳಿಗೆ ಮಾತ್ರ ಅರ್ಜಿ ಸಲ್ಲಿಸುವುದು. ಅಂದರೆ ಅರ್ಜಿಯಲ್ಲಿ ಯಾವುದು ಕೋರ್ಸ್ಗಳು ಅಂದರೆ ಕೊಟ್ಟಿದ್ದಾರೆ ಅದಕ್ಕೆ ಮಾತ್ರ ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶ ಇರುತ್ತೆ. C A P H D ಕೋರ್ಸ್ಗಳಿಗೆ ಧನ ಸಹಾಯ ನೀಡಲಾಗುತ್ತೆ. ಕ್ಲಿಯರಾಗಿ ಕೊಟ್ಟಿದ್ದಾರೆ. C A chartered accountant course ಮಾಡ್ತೀರಾ ಅಥವಾ doctor of philosophy P H D ಕೋರ್ಸ್ಗಳನ್ನ ಮಾಡ್ತಿದ್ದೀರಾ, ಇವರಿಗೆ ಯಾವುದೇ ಥರದ ಸ್ಕಾಲರ್ಶಿಪ್ ಅಥವಾ ಧನ ಸಹಾಯ ಕೊಡಲ್ಲ ಅಂತ ಕೂಡ ಕೊಟ್ಟಿದ್ದಾರೆ. ಓಕೆ, ಶಿಕ್ಷಕರು ಕಡ್ಡಾಯವಾಗಿ ಸಹಿಯನ್ನು ಮಾಡಿರಬೇಕಾಗುತ್ತೆ. ಬೋಧಕೇತರ ಸಿಬ್ಬಂದಿಯವರಿಗೆ ಉನ್ನತ ವ್ಯಾಸಂಗದ ಧನ ಸಹಾಯಕ್ಕೆ ಅವಕಾಶವಿರುವುದಿಲ್ಲ. ಬೋಧಕೇತರ ಟೀಚರ್ಸ್ ಬಿಟ್ಟು ಬೇರೆಯವರಿಗೆ ಇಲ್ಲಿ ಉನ್ನತ ವ್ಯಾಸಂಗದ ಧನ ಸಹಾಯಕ್ಕೆ ಅವಕಾಶ ಕೊಡಲ್ಲ ಅಂತ ಕೂಡ ಕೊಟ್ಟಿದ್ದಾರೆ. ನಿವೃತ್ತ ಶಿಕ್ಷಕರಿಗೆ ದೃಢೀಕೃತ ಪಿಂಚಣಿ ಪತ್ರ ಕಡ್ಡಾಯವಾಗಿರುತ್ತದೆ. ರಿಟೈರ್ಡ್ ಆಗಿದ್ರೆ ಅವರಿಗೆ ಪೆನ್ಷನ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕಾಗುತ್ತೆ. ಪತಿ ಪತ್ನಿ ಇಬ್ಬರು ಅರ್ಜಿ ಸಲ್ಲಿಸಿದಲ್ಲಿ ಒಂದು ಅರ್ಜಿನ ಮಾತ್ರ ಪರಿಗಣಿಸಲಾಗುವುದು. ಇಬ್ಬರು ಕೂಡ ಟೀಚರ್ ಆಗಿದ್ದು ಇಬ್ಬರು ಕೂಡ ಅಪ್ಲಿಕೇಶನ್ ಹಾಕಿದ್ರೆ ಯಾವ್ದಾದ್ರು ಒಂದು ಅಪ್ಲಿಕೇಶನ್ ಮಾತ್ರ ಕನ್ಸಿಡರ್ ಮಾಡ್ತೀವಿ ಅಂತ ಕೂಡ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಶಿಕ್ಷಕರ ಮಕ್ಕಳು ಪ್ರಸಕ್ತ ಸಾಲಿನಲ್ಲಿ ವ್ಯಾಸಂಗ ಮಾಡ್ತಿರಬೇಕು. ಅಂದರೆ ಅಟ್ ಪ್ರೆಸೆಂಟ್ ಮಕ್ಕಳು ವ್ಯಾಸಂಗ ಮಾಡ್ತಿರ್ಬೇಕು, ಟೀಚರ್ಸ್ ಮಗ ಮಗ ಅಥವಾ ಮಗಳು ವ್ಯಾಸಂಗ ಮಾಡ್ತಿರ್ಬೇಕಾಗುತ್ತೆ. ಅನುತ್ತೀರ್ಣ ಸಂಜೆ ಕಾಲೇಜು ವ್ಯಾಸಂಗದ ಖಾಸಗಿ ಬಾಹ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ವ್ಯಾಸಂಗ ಮಾಡ್ತಿರುವ ವಿದ್ಯಾರ್ಥಿಗಳು ವ್ಯಾಸಂಗಕ್ಕೆ ಸಲ್ಲಿಸಿದ ಅರ್ಜಿಗಳನ್ನು ಪರಿಗಣಿಸಲಾಗುವುದಿಲ್ಲ. ಅಂದರೆ ಈವ್ನಿಂಗ್ ಕಾಲೇಜಸ್ಸು ಫೇಲ್ ಆಗಿರೋರು ಅಥವಾ ಪ್ರೈವೇಟ್ ಕ್ಯಾಂಡಿಡೇಟ್ ಆಗಿ ಓದ್ತಿರುವಂಥವ್ರು ಅಥವಾ ಕರೆಸ್ಪಾಂಡೆನ್ಸ್ ಕೋರ್ಸನ್ನು ಮಾಡ್ತಿರೋರನ್ನ ಅಪ್ಲಿಕೇಶನ್ ಪರಿಗಣಿಸಲಾಗುವುದು ಅಂತೇಳಿ ಕೂಡ ಕೊಟ್ಟಿದ್ದಾರೆ. ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಬ ನಂತರ ಬಂದ ಅರ್ಜಿಗಳನ್ನು ತಿರಸ್ಕರಿಸಲಾಗುವುದು. ಅಂದರೆ ಆಮೇಲೆ ಆಮೇಲೆ ಅಪ್ಲಿಕೇಶನ್ ಹಾಕೋಕ್ಕೂ ಕೂಡ ಆಗಲ್ಲ, ಆದರೂ ಕೂಡ ಒಂದು ಡೇಟನ್ನು ಕೊಟ್ಟಿದ್ದಾರೆ. ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ನಂತರ ಅಪ್ಲಿಕೇಶನ್ ಹಾಕಕ್ಕೆ ಬರಲ್ಲ ಅಂತೇಳಿ ತಿರಸ್ಕರಿಸಿ ಅಂತೇಳಿ ಕೊಟ್ಕೊಟ್ಟಿದ್ದಾರೆ. ವ್ಯಾಸಂಗದ ಪ್ರಮಾಣ ಪತ್ರ ಸಲ್ಲಿಸುವುದು ಕಡ್ಡಾಯವಾಗುತ್ತೆ. ಸ್ಟಡಿ ಸರ್ಟಿಫಿಕೇಟನ್ನು ಕ್ಲಿಯರ್ ಆಗಿ ಕೊಡಲೇಬೇಕಾಗುತ್ತೆ, ಕಂಪಲ್ಸರಿ. ಓಕೆ, ರಾಷ್ಟ್ರೀಯ ಬ್ಯಾಂಕ್ಗಳು ವಿಲೀನಗೊಂಡಿರುವುದರಿಂದ ಪ್ರಸ್ತುತ ಪ್ರಸ್ತುತ ಚಾಲ್ತಿಯಲ್ಲಿರುವ ಬ್ಯಾಂಕ್ ಅಕೌಂಟ್ ನಂಬರ್ ಮತ್ತು I F S C code ಸಂಖ್ಯೆಯನ್ನು ಕಡ್ಡಾಯವಾಗಿ ಸಲ್ಲಿಸುವುದು. ಅಂದರೆ ಇವಾಗ ಕೆಲವೊಂದು ಬ್ಯಾಂಕ್ಗಳು ಮರ್ಜ್ ಆಗಿರೋದ್ರಿಂದ ಇವಾಗ ಯಾವ ಬ್ಯಾಂಕಲ್ಲಿ ನಿಮ್ಮದು ಅಕೌಂಟ್ ಇದೆಯೋ ಆ ಬ್ಯಾಂಕಿನ ಅಕೌಂಟ್ ನಂಬರ್ ಮತ್ತು I F S C ಕೋಡ್ನ ಕಡ್ಡಾಯವಾಗಿ ಕೊಡದೆ ಕೊಡಲೇಬೇಕಾಗುತ್ತೆ. ಓಕೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ಕೊಟ್ಟಿದ್ದಾರೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ. ಡಿಸೆಂಬರ್ ಮೂವತ್ತೊಂದು ಅಪ್ಲಿಕೇಶನ್ ಆಗಿ ಕೊನೆಯ ದಿನಾಂಕ, ಪ್ರಾರಂಭ ಆಗೋದು ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ. ಓಕೆ, ಅಂತಿಮ ದಿನಾಂಕದ ನಂತರ ಬಂದ ಅರ್ಜಿಗಳನ್ನು ಸ್ವೀಕರಿಸಲಾಗುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೂ ಕೂಡ ಬರಲ್ಲ, ಅವರು ಆದರೂ ಕೂಡ ಕೊಟ್ಟಿದ್ದಾರೆ, ಅಪ್ಲಿ ಅಪ್ಲಿಕೇಶನ್ ಅಕ್ಸೆಪ್ಟ್ ಮಾಡಲ್ಲ ಅಂದರೆ. ಈ ಸುತ್ತಲಿನ ಕ್ಷೇತ್ರ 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 ಶಿಕ್ಷಣಾಧಿಕಾರಿಗಳು ಹಾಗೂ ಎಲ್ಲ ಶಿಕ್ಷಣ ಸಂಸ್ಥೆಗಳ ಶಿಕ್ಷಣ ಇಲಾಖೆ ಕಚೇರಿಯ ಪ್ರಕಟಣಾ ಫಲಕದಲ್ಲಿ ಕಡ್ಡಾಯವಾಗಿ ಪ್ರಕಟಿಸುವಂತೆ ಶಿಕ್ಷಕರಿಗೆ ವ್ಯಾಪಕ ಪ್ರಚಾರ ಮಾಡುವಂತೆ ತಿಳಿಸಲಾಗಿದೆ. ಅಂದರೆ ತುಂಬ ಜನ ಟೀಚರ್ಸಿಗೆ ಕೆಲವೊಂದು ಸರಿ ಮಾಹಿತಿ ಸಿಗಲ್ಲ, ಅದಕ್ಕೋಸ್ಕರ ವ್ಯಾಪಕ ಪ್ರಚಾರ ಮಾಡಿ ಅಂತೇಳಿ ಕೂಡ ಕೊಟ್ಟಿದ್ದಾರೆ. ವಿಶೇಷ ಸೂಚನೆ: ಶಿಕ್ಷಕರ ಕಲ್ಯಾಣ ನಿಧಿ ಕಚೇರಿಯ ಎಲ್ಲ ಸೌಲಭ್ಯಗಳನ್ನು ಆನ್ಲೈನ್ ಮೂಲಕ ಒದಗಿಸಲಾಗುತ್ತದೆ. ಈಗಾಗಲೇ ಭೌತಿಕ ಆಜೀವ ಸದಸ್ಯತ್ವ ಕಾರ್ಡನ್ನು ಹೊಂದಿರುವವರು ಸಹ ಆಜೀವ ಸದಸ್ಯತ್ವ ವಿವರಗಳನ್ನು ಆನ್ಲೈನ್ ನವೀಕರಿಸಿ ಹೊಸ ಸದಸ್ಯತ್ವ ಸಂಖ್ಯೆಯನ್ನು ಪಡೆದ ನಂತರವೇ ಸದರಿ ಧನ ಸಹಾಯಕ್ಕೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅಂದರೆ ಈಗೆಲ್ಲದೂ ಕೂಡ ಆನ್ಲೈನ್ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಶಿಕ್ಷಕರ ಕಲ್ಯಾಣ ನಿಧಿಯನ್ನು ಕೂಡ ಆನ್ಲೈನ್ ಮೂಲಕವೇ ಪಡ್ಕೋಬೇಕಾಗುತ್ತೆ. ಆಜೀವ ಸದಸ್ಯತ್ವಕ್ಕೆ ಆಫ್ಲೈನ್ ಅಂದರೆ ಹಿಂದೆ ಆಫ್ಲೈನಲ್ಲಿ ನಂಬರ್ ತೆಗೆದ್ರೆ ಅವರು ಕೂಡ ಹೊಸದಾಗಿ ಅರ್ಜಿ ಸಲ್ಲಿಸಿ ನವೀಕರಿಸಿ ರಿನ್ಯೂವಲ್ ಮಾಡಿ ಹೊಸ ಸದಸ್ಯತ್ವ ಸಂಖ್ಯೆಯನ್ನು ಪಡ್ಕೊಂಡು ಧನ ಸಹಾಯಕ್ಕೆ ಅರ್ಜಿ ಸಲ್ಲಿಸಬಹುದು ಅಂತೇಳಿ ಕೊಟ್ಟಿದ್ದಾರೆ, ಕೂಡ ಕೊಟ್ಟಿದ್ದಾರೆ. ಒಂದು ಒಳ್ಳೆ ಪ್ಲಾನ್ ಅಂತ ಅನ್ಕೋಣ. ಶಿಕ್ಷಕರ ಮಕ್ಕಳಿಗೆ ಎಜುಕೇಷನ್ಗೋಸ್ಕರ ಒಂದು ಸಪೋರ್ಟಿವ್, ಓಕೆ, ಅವ್ರದ್ದೇ ಹಣ ಅಂತ ಅನ್ಕೋಣ. ಒಂದು ಅವರ ಹಣದಿಂದ ಅಂದರೆ ಶಿಕ್ಷಕರ ಕಲ್ಯಾಣ ಏನಿದೆ, ಶಿಕ್ಷಕರ ಶಿಕ್ಷಕರ ಡೆವಲಪ್ಮೆಂಟಿಗೋಸ್ಕರ ಇರುವಂಥ ಒಂದು ನಿಧಿಯಿಂದ ಆ ಶಿಕ್ಷಕರ ಮಕ್ಕಳಿಗೆ ಕೊಡ್ತಿರುವಂಥ ಒಂದು ಒಳ್ಳೆ ಸ್ಕಾಲರ್ಶಿಪ್ ಅಂತ ಅನ್ಕೋಣ. ಶಿಕ್ಷಕರ ಮಕ್ಕಳೆಲ್ಲರೂ ಕೂಡ ಆದಷ್ಟು ಬೇಗ ಅರ್ಜಿ ಸಲ್ಲಿಸಿ ಒಂದು ಒಳ್ಳೆ ಸ್ಕಾಲರ್ಶಿಪ್ ನಿಮ್ಮದಾಗತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.